Hello, hi, welcome back to my channel. ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಏನೇನ್ ಅಡ್ಗೆ ಮಾಡಿದ್ವಿ, ಯಾವ ರೀತಿ ಪೂಜೆ ಮಾಡಿದ್ವಿ ಅನ್ನೋದನ್ನೆಲ್ಲ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಒಬ್ಬಟ್ಟು ಮಾಡೋಕ್ಕೆ ಅಂದರೆ ಕಡಲೆಬೇಳೆ ಒಬ್ಬಟ್ಟು ಮಾಡೋಕ್ಕೆ ಕಡಲೆಬೇಳೆನ ಕುಕ್ಕರಲ್ಲಿ 2 ವಿಷಲ್ ಹೊಡೆಸಿ ಅದ್ರ ನೀರನ್ನೆಲ್ಲ ಶೋಧಿಸಿ ಇಟ್ಕೊಂಡಿದ್ದೀನಿ. ಅಂದರೆ ರುಬ್ಬಕ್ಕಿಂತ ಮುಂಚೆ ಈ ರೀತಿ ನೀರೆಲ್ಲ ತೆಗೆದು ಡ್ರೈ ಮಾಡಿಕೊಂಡ್ರೆ ಮಿಕ್ಸಿಲಿ ರುಬ್ಬಕ್ಕೆ ಈಸಿ ಆಗುತ್ತೆ ಅಂತೇಳಿ ಎರಡೇ ಎರಡು ವಿಷಲ್ ಹೊಡೆಸಿ ಇಮ್ಮಿಡಿಯೇಟಾಗಿ ಅದನ್ನು ಬಿಚ್ಚಿ ನೀರನ್ನೆಲ್ಲ ಸೋಸಿಟ್ಕೊಂಡಿದ್ದೀನಿ. ಆಗಲೇ ಅರ್ಧ ಗಂಟೆ ಮುಂಚೆನೇ ನಾನು ಮೈದಾ ಹಿಟ್ಟನ್ನು ಸ್ವಲ್ಪ ತೆಳುವಾಗಿ ಕಲಸಿ ಚೆನ್ನಾಗಿ ಎಣ್ಣೆನ ಹಾಕಿ ಚೆನ್ನಾಗಿ ನಾದು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಕಾಳನ್ನು ರುಬ್ಕೋಬೇಕು. ಅದಕ್ಕೋಸ್ಕರ ಕಡಲೆ ಬೇಳೆ ಒಳಗಡೆ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಹಚ್ಚದು ಒಂದು 2 ಅಚ್ಚು ಬೆಲ್ಲ ಇತ್ತು ಹಾಕ್ತಾಯಿದ್ದೀನಿ. ಮತ್ತು ಏಲಕ್ಕಿನ ಸಹ ಹಾಕ್ತಾಯಿದ್ದೀನಿ. ಕೆಲವರು ಒಣ ಶುಂಠಿಯನ್ನು ಸಹ ಬಳಸ್ತಾರೆ. ನಿಮ್ಮ ಮನೇಲಿ ಒಣ ಶುಂಠಿ ಇದ್ದರೆ ಅದನ್ನು ಬಳಸ್ಕೊಳ್ಳಿ. ನೀರು ಹಾಕ್ದೇನೆ ನೀಟಾಗಿ ಅದನ್ನು ರುಬ್ಬಿಟ್ಕೊಳ್ಳಿ.
ನೋಡಿ, ಮಿಕ್ಸಿಲಿ ನೀರನ್ನ ಹಾಕ್ತೇನೆ ರುಬ್ಬಿದ್ರೆ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ನೀವೇನಾದ್ರೂ ನೀರ್ ಹಾಕೊಂಡ್ ರುಬ್ಬಿಟ್ರೆ ತುಂಬಾ ತೆಳುಗಾಗ್ಬಿಡುತ್ತೆ, ನೀವ್ ಅದ್ರಲ್ಲಿ ಒಬ್ಬಟ್ಟನ್ನ ನೀಟಾಗಿ ಮಾಡಕ್ ಆಗಲ್ಲ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕೊಂಡು ಆಫು ಆನು ಮಿಕ್ಸಿನ ಮಾಡ್ಕೊಂಡು ಈ ರೀತಿ ನೀರ್ ಹಾಕ್ತೇನೆ ರುಬ್ಬಿ ರೆಡಿ ಮಾಡ್ಕೊಳ್ಳಿ. ನಾವು ರುಬ್ಬಿಟ್ಕೊಂಡಿರುವಂತಹ ಹೂರ್ಣಕ್ಕೆ ಒಂದ್ ಅರ್ಧ ಹೋಳ್ ಕಾಯಿನ ತುರಿದು ಕಾಯಿ ತುರಿನ ಸೇರಿಸ್ಕೊಳ್ಳಿ. ಆಲ್ರೆಡಿ ಮೈದಾ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಅದ್ರ ಜೊತೆಗೆ ಈಗ ಹೂರ್ಣವನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹೂರ್ಣ ರೆಡಿಯಾಗಿರೋ ಹೂರ್ಣಕ್ಕೆ ಕಾಯಿನ ಹಾಕ್ತಾ ಇದ್ದೀನಿ. ಕಾಯಿನ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಳ್ಳಿಗಳಲ್ಲೆಲ್ಲ ಮೊಳಕಲ್ಲಿರುತ್ತೆ, ನಾವ್ ಅಲ್ಲೇ ಮಾಡ್ಕೋಬಹುದು, ರುಬ್ಕೊಂಡು ಕಾಯೆಲ್ಲ ಹಾಕೊಂಡು ಎಲ್ಲ ನೀಟಾಗಿ. ಆದ್ರೆ ನಾವು ಸಿಟಿಗಳಲ್ಲಿದ್ದಾಗ ಬಾಡಿಗೆ ಮನೆಗಳಲ್ಲಿ ಒಳಕಲ್ ಇಲ್ದೇ ಇರೋ ಕಾರಣ ನಾವು ಮಿಕ್ಸಿನೇ ಬಳಸ್ಬೇಕಾಗತ್ತೆ. ಹಂಗಾಗಿ ನಾನು ಈ ರೀತಿ ಸ್ವಲ್ಪನೂ ನೀರ್ ಹಾಕ್ತೇನೆ ರುಬ್ಕೊಂಡು ಕಾಯಿನ ಹಾಕಿ ಎಲ್ಲವನ್ನ ನೀಟಾಗಿ ರೆಡಿ ಮಾಡ್ತಾ ಇದ್ದೀನಿ ಹೂರ್ಣನ. ಇದಾದ್ಮೇಲೆ ತುಂಬಾ ಈಸಿಯಾಗಿ ಒಬ್ಬಟ್ಟನ್ನ ತಟ್ಕೊಂಡು ಒಬ್ಬಟ್ಟು ಮಾಡ್ಕೋಬಹುದು. ಹಬ್ಬದ ಊಟ ರೆಡಿ ಆಗುತ್ತೆ. ನಮ್ಗೋಸ್ಕರ ಅಲ್ದೇರು ನಮ್ಮ ಮಕ್ಳಿಗೋಸ್ಕರನಾದ್ರೂ ನಾವೆಲ್ಲವನ್ನ ಕಲಿಬೇಕು, ಎಲ್ಲವನ್ನ ಮಾಡ್ಬೇಕು. ಈ ರೀತಿ ನೀಟಾಗಿ ಹೂರ್ಣವನ್ನ ಕಲಸಿ ರೆಡಿ ಮಾಡ್ಕೋಬೇಕಾಗತ್ತೆ. ಆ ವಿಘ್ನೇಶ್ವರ ಎಲ್ಲರ ಜೀವನದಲ್ಲಿರುವಂತಹ ವಿಘ್ನಗಳನ್ನ ನಿವಾರಣೆ ಮಾಡಿ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಈ ರೀತಿ ನೋಡಿ ನೀಟಾಗಿ ಹೂರ್ಣ ಎಲ್ಲ ರೆಡಿ ಆಗಿದೆ. ಈ ಹೂರ್ಣವನ್ನ ಇವಾಗ ನಾವು ಹೆಂಗೆ ಒಬ್ಬಟ್ಟು ಮಾಡೋದು ಅಂತ ಹೇಳಿ ನಾನು ತೋರ್ಸ್ಕೊಡ್ತೀನಿ. ನನ್ನ ಮಗಳವಳು.
ನೋಡಿ, ಈ ರೀತಿ ನೀಟಾಗಿ ಹೆಂಗೆ ಒಬ್ಬಟ್ಟನ್ನು ತಟ್ಟಬೇಕು ತೆಳುವಾಗಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಹೂರ್ಣ ಮತ್ತು ಮೈದಾ ಹಿಟ್ಟು ಎಲ್ಲವನ್ನು ಫಸ್ಟು ನೀವು ಉಂಡೆಗಳಾಗಿ ಮಾಡಿಟ್ಕೊಬಿಟ್ರೆ ಅಲ್ಲಲ್ಲೇ ತಟ್ಟಿ ಬೇಗ ಹಾಕೋಬೋದು. ನಾವೆಲ್ಲ ಒಬ್ಬೊಬ್ಬರೇ ಇದ್ದಾಗ ಎಲ್ಲ ಕೆಲಸವನ್ನು ನಾವೇ ಮಾಡಬೇಕು ಅಂತಂದಾಗ ಸ್ವಲ್ಪ ರಿಸ್ಕ್ ಅನ್ಸುತ್ತೆ. ಅದಕ್ಕೋಸ್ಕರ ಫಸ್ಟು ನೀವು ಹೂರ್ಣ ಮತ್ತು ಮೈದಾ ಹಿಟ್ಟನ್ನ ಉಂಡೆ ಮಾಡಿಟ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ನೀಟಾಗಿ ಕೈಯಲ್ಲಿ ತಟ್ಟಿ ಬೇಯಿಸ್ಕೊಳ್ಳಿ. ನಮ್ಮನೇಲಿ ಒಬ್ಬಟ್ಟು ಲವರ್ ಜಾಸ್ತಿ, ಅದಕ್ಕೆ ಸ್ವಲ್ಪ ಒಬ್ಬಟ್ಟನ್ನು ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ. ನಾನು, ನನ್ನ ಮಗಳು, ಆಮೇಲೆ ನಮ್ಮ ಮನೆಯವರು, ನಮ್ಮ ಪಕ್ಕದಲ್ಲಿ 3 ಜನ ಅಣ್ಣದಿರಿದ್ದಾರೆ, ಅವರು ಬ್ಯಾಚುಲರ್ಸು, ಅವ್ರಿಗೂ ಸಹ ಹಬ್ಬ ಮಾಡಿದಾಗೆಲ್ಲ ಅವ್ರನ್ನೂ ಸಹ ಮನೆಗೆ ಊಟಕ್ಕೆ ಕರಿತೀನಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ. ಹಬ್ಬ ಅಂದಮೇಲೆ ಸಿಹಿ ಜೊತೆಗೆ ಒಂದು ಪಲ್ಯ ಇರಬೇಕು, ಅನ್ನ ಇರಬೇಕು, ಸಾಂಬಾರು ಇರಬೇಕು, ಎಲ್ಲ ಇದ್ರೇ ಅದು ಹಬ್ಬದ ಊಟ ಆಗೋದು. ಎಸ್, ಅದಕ್ಕೋಸ್ಕರ ನಾನು ಇಲ್ಲಿ ಕೋಸಿನ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಕೋಸನ್ನು ತಗೊಂಡು ನೀಟಾಗಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡು ಅದನ್ನು ಆಲ್ರೆಡಿ ಒಬ್ಬಟ್ಟು ಬೇಯಿಸಿದ್ವಲ್ಲ ಅದೇ ನೀರಿಗೆ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಅಂದರೆ ಯಾವುದೇ ಪಲ್ಯಕ್ಕೆ ನೀವು ವಿಷಲ್ ಹೊಡೆಸ್ತಾ ಇದ್ದೀರಾ, ತರಕಾರಿನ ಬೇಯಿಸ್ತಾ ಇದ್ದೀರಾ ಅಂದರೆ ಒಂದು ಹೊಡ್ಸಿದ್ರೆ ಸಾಕು. ಜಾಸ್ತಿ ಹೊಡ್ಸಿದ್ರೆ ಅದೆಲ್ಲ ಪಲ್ಯ ನಾವು ಮೊದಲೇ ಚಿಕ್ಕ ಚಿಕ್ಕದಾಗಿ ತರಕಾರಿ ಕಟ್ ಮಾಡಿರ್ತೀವಿ, ತುಂಬ ಸ್ಮ್ಯಾಶ್ ಆಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಆ ಕಾರಣಕ್ಕೋಸ್ಕರ ನೀವು ಯಾವುದೇ ಪಲ್ಯ ಮಾಡಿ ಒಂದು ವಿಷಲ್ ಹೊಡೆಸಿ ಇಮಿಡಿಯೇಟಾಗಿ ವಿಷಲ್ನ ಎತ್ತಿದ್ರೆ ನೀವು ಅದು ಯಾವುದೇ ತರಕಾರಿ ಆಗಲಿ ಹದವಾಗಿ ಬೆಂದಿರುತ್ತೆ. ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ತಿನ್ಬೋದು ಅಥವಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಬ್ಬಟ್ಟನ್ನ ಅಂದರೆ ಕಾಳು ಬೇಯಿಸಿದ ನೀರು ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗಿತ್ತು, ಹಾಗಾಗಿ ನಾನು ಒಂದು ಚೊಂಬು ನೀರನ್ನು ಇಲ್ಲಿ ಕೋಸ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀವು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡ್ಸಿದ್ರೆ ಕೋಸ್ ಪಲ್ಯಕ್ಕೆ ಬೇಕಾದಂಗೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ವಿಷಲನ್ನು ಹಾಕಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಬನ್ನಿ,
ಒಂದು ವಿಷಲ್ ಹೊಡ್ಸಿದೀನಿ. ಇವಾಗ ನೋಡಿ, ಈ ರೀತಿ ಒಂದು ವಿಷಲ್ ಆದ್ಮೇಲೆ ನೀವು ಗ್ಯಾಸ್ ನ ಆಫ್ ಮಾಡ್ಕೊಳ್ಳಿ. ಕೋಸು ನೀಟಾಗಿ ಬೆಂದಿರುತ್ತೆ, ಪಲ್ಯಕ್ ಬೇಕಾಗೋ ತರ.
ನೋಡಿ, ನೀಟಾಗಿ ವಿಷಲನ್ನು ತೆಗೆದು ನಾನು ಕೋಸು ಬೆಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಕೋಸು ಬೆಂದಿತ್ತು. ಹೊಸ್ದಾಗಿ ಅಡುಗೆ ಮಾಡೋರು ನಂತರ ಎಲ್ಲ ಬಿಸಿಗೆ ಕೈ ಹಾಕಬೇಡಿ, ಒಂದು ಸೌಟಲ್ಲಿ ಎತ್ಕೊಂಡು ಬೆಂದಿದೆಯಾ ಅಂತ ಚೆಕ್ ಮಾಡಿ, ತುಂಬ ಸುಡ್ತಾ ಇರುತ್ತೆ ಅದಕ್ಕೋಸ್ಕರ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆನ ಹಾಕ್ಕೊಂಡು ಸಿಂಪಲಾಗಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಎಲ್ರಿಗೂ ಗೊತ್ತಿರೋದೇ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅಂದರೆ ನೋಡಿ, ಎಣ್ಣೆ ಹಾಕಿ ಪಾತ್ರೆ ಇಟ್ಟು ಪಾತ್ರೆ ಇಟ್ಟಿದ ಮೇಲೆ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಕಾಯಬೇಕು, ಕಾಯೋಷ್ಟು ಟೈಮ್ ಕೊಡಲೇಬೇಕು ನಾವು. ಅದಾದಮೇಲೆ ಸಾಸಿವೆನ ಹಾಕ್ಕೊಂಡೆ. ಮಾಮೂಲಿ ನಾವೆಲ್ಲ ಪಲ್ಯಗಳಿಗೂ ಯಾವ ರೀತಿ ಒಗ್ಗರಣೆನ ಮಾಡ್ಕೊತೀವಿ ಅದೇ ರೀತಿ ಒಗ್ಗರಣೆನ ಮಾಡಿಕೊಂಡೆ. ಪಲ್ಯ ಮಾತ್ರ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಅಣ್ಣವ್ರನ್ನ ಊಟಕ್ಕೆ ಕರೆದಿದ್ದೆ, ಅಣ್ಣವ್ರಿಗೂ ಪಲ್ಯ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿದ್ರು, ಖುಷಿ ಆಯಿತು. ಅದಾದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಸ್ವಲ್ಪ ಯಾವಾಗಲೂ ನಾನು ಮೆಣಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡ್ಕೋತೀನಿ, ಯಾಕೆಂದರೆ ಮಿಸ್ಸಾಗಿ ನಾವು ತಿಂದರೂ ತುಂಬ ಖಾರ ಇರಬಾರ್ದು ಅಂತೇಳಿ ನಾನು ಎಣ್ಣೆಲೇ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋತೀನಿ. ಈ ರೀತಿ ನೀಟಾಗಿ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋಬೋದು, ಚಿಕ್ಕದಾಗಿ ದೊಡ್ಡದಾಗಿ ನಿಮ್ಮ ಇಷ್ಟ ಬಂದಂಗೆ ಕಟ್ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಿ ಅಂತೇಳಿ ಹೀಗೆ ಮಾಡಬೇಕು ಅಂತಿಲ್ಲ. ಅಡುಗೆ ಅನ್ನೋದು ನೋಡಬೇಕು, ನೋಡಿ ಕಲಿಬೇಕು. ಅದ್ರಲ್ಲಿ ಹೆಂಗಿದೆ ಹಂಗೆ ಮಾಡೋಕ್ಕಾಗಲಿಲ್ಲ ಅಂದರೂ ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡಬೇಕು, ಆವಾಗಲೇ ನಮಗೂ ಖುಷಿ ಆಗುತ್ತೆ. ಎಸ್, ಈ ರೀತಿ ನಾವು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ತಾ ಇದೆ ನೋಡಿ. ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಬೇಯ್ತಾ ಇದೆ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಈರುಳ್ಳಿನ ಬೇಯಿಸ್ಕೊತಾ ಇದ್ದೀನಿ. ಪಲ್ಯಕ್ಕೆ ಯಾವುದೇ ತರಕಾರಿನ ಬೇಯಿಸಿದ್ರು ನೀಟಾಗಿ ನೀರನ್ನು ಶೋಧಿಸಿ ತರಕಾರಿಗಳನ್ನು ಎತ್ತಿಟ್ಕೊಳ್ಳಿ. ತರಕಾರಿ ಆಗಿರ್ಬೋದು ಅಥವಾ ಕಾಳಾಗಿರ್ಬೋದು, ಯಾವಾಗಲೂ ಅಷ್ಟೇ ನೀರೆಲ್ಲವನ್ನು ನೀಟಾಗಿ ಶೋಧಿಸ್ಬೇಕು. ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ನೀಟಾಗಿ ಅದನ್ನು ಶೋಧಿಸಿಟ್ಕೊಂಡ್ರೆ ಪಲ್ಯಕ್ಕೆ ಹಾಕಿದಾಗ ನೀರು ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಆಲ್ರೆಡಿ ಕೋಸನ್ನ ನೀಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ನೀರನ್ನೆಲ್ಲ ನೀಟಾಗಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಅಂತಹ ಒಂದು ತರಕಾರಿಯನ್ನು ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೀವು ಇದೇ ಬೇಕು ಅಂತಲ್ಲ, ನಿಮ್ಮ ಇಷ್ಟ ಬಂದಂತಹ ಯಾವ್ದಾರ ಪಲ್ಯವನ್ನು ಮಾಡ್ಕೋಬೋದು. ನಾನು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಪಲ್ಯಗಳಿಗೆ ಕಾಯಿ ತುರಿ ಹಾಕಿದ್ರೆ ಅದ್ರ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ ಈ ರೀತಿ. ಅದಾದಮೇಲೆ ಕಾಯಿ ತುರಿ ಹಾಕಿದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕೋದನ್ನು ಮರ್ತಿದ್ದೀನಿ. ನೀವು ಬೇಕು ಅಂದರೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೋದು. ಆಮೇಲೆ ಒಣಮೆಣ್ಸಿನ್ಕಾಯಿನೂ ಸಹ ಬಳಸ್ಬೋದು. ಹಸಿಮೆಣ್ಸಿನ್ಕಾಯಿ ಜಾಗಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನ ನೀವು ಹಾಕ್ಕೊಳ್ಳೋದ್ರಿಂದ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಕೆಲವರು ಹಸಿಮೆಣ್ಸಿನ್ಕಾಯಿನ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ. ನೀವು ಅಂಥವ್ರು ನೀವು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಒಣಮೆಣ್ಸಿನ್ಕಾಯಿನ ಎಲ್ಲ ಪಲ್ಯಗಳಿಗೂ ಬಳಸಿ. ಇದೇ ಪಲ್ಯ ಅಂತಲ್ಲ, ನೀವು ಯಾವುದೇ ಪಲ್ಯವನ್ನು ಮಾಡ್ಕೊಂಡು ತಿಂದರೆ ಅದಕ್ಕೆ ಬಳಸಿ. ದಯಮಾಡಿ ನಿಮ್ಮ ಊಟದಲ್ಲಿ ಒಂದು ಪಲ್ಯ ಇರಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ತೀನಿ. ಯಾಕೆಂದರೆ ನಾನು ಒಂದ್ಸಲ ಡಾಕ್ಟ್ರನ್ನ ಮೀಟ್ ಮಾಡೋಕೆ ಹೋಗಿದ್ವಿ, ನಮ್ಮ ಅಮ್ಮಂಗೇನೋ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು ಅಂತೇಳಿ. ಅವ್ರು ಹೇಳಿದ್ರು, ನಿಮ್ಮ ಪ್ರತಿಯೊಂದು ಊಟದಲ್ಲೂ ತರಕಾರಿ ಪಲ್ಯವನ್ನು ಮಾಡ್ಕೊಂಡು ತಿನ್ನೋದು ತುಂಬ ಮುಖ್ಯ, ಹಸಿ ತರಕಾರಿಗಳನ್ನು ತಿನ್ನೋದು ತುಂಬ ಮುಖ್ಯ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಮೊದಲಿಂದನೂ ಪಲ್ಯ ಮಾಡ್ಕೊಂಡು ಬರ್ತಾಯಿದ್ದೀವಿ, ತಿಂತಾಯಿದ್ದೀವಿ.
ಇನ್ ಕೇಸ್ ಮಾಡದೇ ಇರೋರು ಅಥವಾ ಇಷ್ಟ ಇಲ್ಲ, ನಾನು ತಿನ್ನಲ್ಲ ಅಂತೆಲ್ಲ ಮಾತಾಡೋರು ಇರ್ತೀರಲ್ಲ, ಅವ್ರುಗಳು ನಿಮ್ಮ ಅಡುಗೆಯಲ್ಲಿ ನಿಮ್ಮ ಆರೋಗ್ಯಕ್ಕೋಸ್ಕರನಾದರೂ ಪಲ್ಯವನ್ನು ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನಾನು ನೀಟಾಗಿ ಸೋದಿಸಿಟ್ಟಂತಹ ಕೋಸನ್ನು ಹಾಕ್ಕೊಂಡೆ. ಕೋಸನ್ನು ಹಾಕ್ಕೊಂಡ್ಮೇಲೆ ಕೈ ಆಡ್ತಾಯಿದ್ದೀನಿ. ಅಂದರೆ ಮೆಣಸಿನ್ಕಾಯಿ ಕಾಯಿ ಎಲ್ಲ ನೀಟಾಗಿ ಪಲ್ಯಕ್ಕೆ ಮಿಕ್ಸ್ ಆಗಬೇಕಲ್ವಾ, ಅದಕ್ಕೋಸ್ಕರ ಅದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಯಿ ಹಾಕ್ಕೊಂಡಾಗ ಯೂಶ್ವಲಾಗಿ ಯಾವುದೇ ಅಡುಗೆ ಆಗಲಿ ತಳ ಹಿಡಿತಾ ಇರುತ್ತೆ. ಹಾಗಾಗಿ ಕಡಿಮೆ ಮಾಡಿಕೊಂಡು ಸಿಮ್ಮನ್ನು ತರಕಾರಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಕೈ ಆಡಿಸಿ ಆವಾಗದು ತಳ ಹಿಡಿಯೋದು ಕಡಿಮೆ ಆಗುತ್ತೆ. ಯಾವುದೇ ಅಡುಗೆ ಆಗಲಿ ಸೀದೋಗ್ಬಿಟ್ರೆ ಅದ್ರ ರುಚಿನೇ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಯಾವ ಅಡುಗೆನೂ ಸೀದೋಗೋ ಥರ ಮಾಡಬೇಡಿ. ಅಲ್ಲೇ ನಿಂತ್ಕೊಂಡು ಕಡಿಮೆ ಸಿಮ್ ನಿಂತ್ಕೊಂಡು ಮಾಡಿ. ಇಲ್ಲ ಇನ್ನೂ ಟೈಮ್ ಇದೆ ನನಗೆ ಅಂತಂದರೆ ಕಡಿಮೆ ಸಿಮ್ ಇಟ್ಕೊಂಡು ಬೇರೆ ಕೆಲಸ ಮಾಡ್ಕೊಂಡು ಅದನ್ನು ನೋಡ್ಕೊಳ್ಳಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಅಡುಗೆನೂ ಆಗುತ್ತೆ ಮತ್ತು ಎಲ್ಲ ಈಸಿಯಾಗಿ ಆಗುತ್ತೆ. ನೋಡಿ, ನಾನು ನೀರನ್ನು ಸೋದಿಸಿಟ್ಟಿದ್ರೂ ಸಹ ಕೋಸಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬರ್ತಾನೇ ಇದೆ. ಆ ಕಾರಣಕ್ಕೋಸ್ಕರ ಮೊದಲೇ ನಾವು ಸೋದಿಸಿಟ್ಕೊಂಡಿದ್ರೂ ಇಷ್ಟು ನೀರು ಬರ್ತಾ ಇದೆ. ಇನ್ನು ಅಲ್ಲಿಂದಾನೇ ತೆಗ್ದಾಕ್ತೀವಿ ಅಂತಂದರೆ ಇನ್ನೂ ಜಾಸ್ತಿ ನೀರು ಬಂದ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನೀವು ಪಲ್ಯ ಯಾವುದೇ ಪಲ್ಯ ಮಾಡಿ ತರಕಾರಿನ ನೀಟಾಗಿ ಶೋಧಿಸಿಟ್ಕೊಂಡು ನೀಟಾಗಿ ನೀವು ಕೈ ಆಡಿಕೊಂಡು ಪಲ್ಯವನ್ನು ರೆಡಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಪಲ್ಯ ತುಂಬ ಚೆನ್ನಾಗಿತ್ತು. ಒಬ್ರಣ್ಣ ಕೋಸೆ ತಿಂತಿರ್ಲಿಲ್ವಂತೆ, ಅವರು ಆಂಧ್ರದವರು, ನಮ್ಮ ಮನೆ ಪಕ್ಕದಲ್ಲಿರೋರು. ಅಣ್ಣ ಕೋಸೆ ತಿಂತಿರ್ಲಿಲ್ವಂತೆ, ಯಾವಾಗಲೂ ಕೋಸು ನಾನು ಬಳಸೇ ಇಲ್ಲ, ನಾನು ತಿನ್ನೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಅಂಥವರು ಸಹ ಪಲ್ಯ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನಮಗೂ ಫ್ಯಾಮಿಲಿ ಇಲ್ಲ, ಅವ್ರಿಗೂ ಫ್ಯಾಮಿಲಿ ಇಲ್ಲ, ಅದಕ್ಕೆ ನಾವು ಆವಾಗವಾಗ ಫ್ಯಾಮಿಲಿ ಅಡುಗೆನ ಊಟನ ಜೊತೇಲಿ ಮಾಡ್ತಾ ಇರ್ತೀವಿ. ಅಯ್ಯೋ, ಫ್ಯಾಮಿಲಿ ಇಲ್ಲ ಅಂದರೆ ನಾವು ಅನಾಥರು ಅಂತಲ್ಲ, ನಾವು ಬೆಂಗಳೂರಲ್ಲಿದ್ದೀವಿ, ಅವ್ರು ತುಂಬ ದೂರದಲ್ಲಿದ್ದಾರೆ, ಊರಲ್ಲಿದ್ದಾರೆ, ನಾವು ಹಬ್ಬ ಹಬ್ಬಗಳಿಗೆಲ್ಲ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ನಾನಿವಾಗ ಕೋಸನ್ ಸಾಂಬಾರು ಅಂದರೆ ಸಾರಿ ಒಬ್ಬಟ್ಟು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಅಂದರೆ ಕೋಸು ಬೇಯಿಸಿದ್ದು ಮತ್ತು ಕಾಳು ಒಬ್ಬಟ್ಟು ಕಾಳನ್ನು ಬೇಯಿಸಿದಂತಹ ನೀರಿದೆಯಲ್ಲ, ಆ ನೀರಿಗೆ ಒಂದು ಮಸಾಲೆ ಏನಿಲ್ಲ, ತುಂಬ ಚಿಕ್ಕದಾಗಿ ಒಂದು ಮಸಾಲೆ, ಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಸಾಂಬಾರು ಪುಡಿನ ಹಾಕ್ಕೊಂಡು ರುಬ್ಬಿರೋ ಅಂಥದ್ದು. ಆ ರೀತಿ ನೀಟಾಗಿ ಕಾಯಿ, ಟೊಮಾಟೊ, ಈರುಳ್ಳಿ ಇಷ್ಟು, ಆಮೇಲೆ ಸಾಂಬಾರು ಪುಡಿ ಅಂದರೆ ನಿಮಗೆ ಅಂಗಡಿಯಿಂದ ತಂದು ಮಾಡ್ತೀನಿ ಅನ್ನೋದಾದರೆ ಬೇಳೆ ಸಾಂಬಾರು ಪುಡಿ ನಾನು ಯಾವಾಗಲೂ ಮನೇಲೇ ಮಾಡಿ ಇಟ್ಕೊಂಡಿರ್ತೀನಿ ಸಾಂಬಾರು ಪೌಡ್ರನ್ನ, ನಾನು ಅದನ್ನೇ ಬಳಸೋದು. ಆ ಸಾಂಬಾರು ಪುಡಿ ಎಲ್ಲವನ್ನು ಹಾಕಿ ನೀಟಾಗಿ ರುಬ್ಬಿಟ್ಕೊಂಡು ಆ ಮಸಾಲೆಯನ್ನು ನಾನು ಬೆಂದಂತಹ ನೀರಿಗೆ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಸಾಂಬಾರು ಹೆಂಗಿತ್ತು ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಒಂದಿನ ಫುಲ್ ಹಬ್ಬದ ದಿನ ಅಲ್ಲದೇ ಅದ್ರ ಮಾರನೇ ದಿನಕ್ಕೂ ಸಹ ಈ ಸಾಂಬಾರಲ್ಲೇ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಸ್ವಲ್ಪ ಲೈಟಾಗಿ ಹಪ್ಳ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಸಾಂಬಾರು, ಒಳ್ಳೆ ಘಮ ಘಮ ಅಂತ ಇತ್ತು. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಮಿಕ್ಸ್ ಆಗಿತ್ತು. ಅದಕ್ಕೆ ಅನಿಸುತ್ತೆ ಒಬ್ಬಟ್ಟು ಸಾಂಬಾರು ಅಂದರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ನಾನು ಯಾವ ರೀತಿ ಸಿಂಪಲಾಗಿ ಒಬ್ಬಟ್ಟು ಸಾರು ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ನೀವು ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಳ್ತಿದ್ದಂತಹ ಸಾಂಬಾರಿಗೆ ನೋಡಿ ಯಾವ ತರಕಾರಿನೂ ಇಲ್ಲ, ಏನೂ ಇಲ್ಲ, ಇಷ್ಟೇ. ಚೆನ್ನಾಗಿ ಸಾಂಬಾರು ಮಾಡಬೇಕಾದ್ರೆ ಅದಕ್ಕೆ ನೀವು ಕಾಯಿ ತುರಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕ್ಕೊಂಡ್ರೆ ನಿಜವಾಗ್ಲೂ ಸಾಂಬಾರು ತುಂಬ ತುಂಬ ರುಚಿಯಾಗಿರುತ್ತೆ. ಇದು ಚೆನ್ನಾಗಿ ಮಳ್ಳಕ್ಕೆ ಬಿಡಿ ನೋಡಿ, ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ, ಮೀಡಿಯಮಾಗಿ ಸಾಂಬಾರು ಇರಲಿ. ಅದಕ್ಕೆ ಚೆನ್ನಾಗಿ ತೊಳೆದಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಕಾಯಿನ ತುರಿದಿರೋ ಕಾಯಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಸಾಂಬಾರು ಮಳ್ಳಬೇಕು. ಸಾಂಬಾರನ್ನ ಸ್ವಲ್ಪ ಮಳ್ಳಕ್ಕೆ ಬಿಡಿ. ಅದಾದಮೇಲೆ ಸಿಂಪಲಾಗಿ ಒಗ್ಗರಣೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಗ್ಗರಣೆಗೂ ಮುಂಚೆ ಇನ್ನೊಂದು ಮುಖ್ಯವಾದಂತಹ ಒಂದು ಪದಾರ್ಥವನ್ನು ಈ ಸಾಂಬಾರಿಗೆ ನಾನು ಹಾಕಬೇಕು. ಅದೇನು ಅಂತ ಹೇಳ್ತೀನಿ. ಸಾಂಬಾರು ಚೆನ್ನಾಗಿ ಬೇಯಬೇಕು. ತುಂಬ ಎಮರ್ಜೆನ್ಸಿ ಇದೆ ಅಂತೇಳಿ ಅರ್ಧಂಬರ್ಧ ಬೇಯಿಸ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ಯಾವುದೇ ಅಡುಗೆ ಆಗಿರಲಿ ನೀಟಾಗಿ ಟೈಮ್ ಕೊಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ಮಾಡ್ಕೊಂಡು ತಿನ್ನಿ, ಆವಾಗಲೇ ನಿಮಗೂ ಖುಷಿ ಆಗೋದು. ಅದಾದಮೇಲೆ ಇದೆ ನೋಡಿ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್, ಎಸ್, ಹುಣಸೆ ಹಣ್ಣಿನ ರಸ. ಚೆನ್ನಾಗಿ ಹುಣಸೆ ಹಣ್ಣನ್ನು ಕಿವುಚಿ ಉಣ್ಣಿಯಕ್ಕೆ ಹಾಕಿರಬೇಕು, ಅಂದರೆ ನೆನೆಯಕ್ಕೆ ಹಾಕಿರಬೇಕು ಹುಣಸೆ ಹಣ್ಣನ್ನು. ಅದನ್ನೆಂದಾಗ ಈ ರೀತಿ ರಸ ಬರುತ್ತೆ ಚೆನ್ನಾಗಿ ಕಿವುಚಿದ ಮೇಲೆ. ಅದಾದ ಮೇಲೆ ನೋಡಿ ಒಗ್ಗರಣೆಗೆ ಏನಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಸ್ವಲ್ಪ ಸಾಸಿವೆ ಹಾಕಿದ್ದೆ, ಮತ್ತು ಜೀರಿಗೆ ಹಾಕಿದ್ದೆ. ಸಾಸಿವೆ, ಜೀರಿಗೆ, ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿರೋ ಅಂಥದ್ದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆದಮೇಲೆ ಈ ನೋಡಿ ಸಾಂಬಾರಿಗೆ ನಾನು ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಬಿಸಿ ಬಿಸಿ ಇರುತ್ತೆ, ಸ್ವಲ್ಪ ನೀಟಾಗಿ ನೋಡ್ಕೊಂಡು ಹಾಕೊಳ್ಳಿ. ಈಗ ಒಬ್ಬಟ್ಟು ಸಾಂಬಾರು ರೆಡಿ ಇದೆ. ಇನ್ನು
ದೇವ್ರ ಮನೆನ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಬ್ಬಕ್ಕೆ ಮಾಡ್ಬೇಕಂತ ಏನಿಲ್ಲ, ನೀವ್ ಯಾವಾಗ ಫ್ರೀ ಆಗಿರ್ತೀರಾ ಅವಾಗ ದೇವ್ರ ಮನೆನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಮಧ್ಯೆ ಕ್ಲೀನ್ ಮಾಡಿಲ್ದಿರೋ ಕಾರಣ ನಾನು ಹಬ್ಬಕ್ಕಂತ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೆ. ನಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ನಾವೆಲ್ಲ ಎಲ್ಲಾ ಕೆಲಸವನ್ನ ಮಾಡ್ಕೊಂಡ್ರೆ ನಮ್ಗೆ ಹಬ್ಬಗಳಲ್ಲಿ ತುಂಬಾ ಹಿಂಸೆ ಅನ್ಸಲ್ಲ, ಗಡಿಬಿಡಿ ಅನ್ಸಲ್ಲ. ಅದ್ ಬಿಟ್ಬಿಟ್ಟು ನಾವೆಲ್ಲಾನು ಹಬ್ಬದ ದಿನನೇ ಮಾಡ್ತೀನಿ ಅಂತಂದಾಗ ಸ್ವಲ್ಪ ಪಾಪ ಆಚೆ ಕಡೆ ಕೆಲ್ಸಕ್ಕೆ ಹೋಗೋರ್ಗೆಲ್ಲ ಸ್ವಲ್ಪ ಕಷ್ಟ ಆಗ್ಬೋದು. ಹಂಗಾಗಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ನೀಟಾಗಿ ಎಲ್ಲವನ್ನ ಕ್ಲೀನ್ ಮಾಡಿಟ್ಕೊಳ್ಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರ್ವದಾ.
ಪೂಜ್ಯಾಯ ರಾಘವೇಂದ್ರಾಯ
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯಜ ಅಜತಾನ್ ಕಲ್ಪವೃಕ್ಷಾಯ ಅನತ
ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಕಾಮಧೇನುವೇ. ಕೊಡು.
ಶ್ರೀನಿವಾಸ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ
ಗೋವಿಂದ ಭಕ್ತವತ್ಸಲ ಗೋವಿಂದ.
ಭಕ್ತವತ್ಸಲ ತಲೆ ಮಾಡ್ತೀನಿ.
ಇರಿರು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗೋವಿಂದ ಹರಿ ಗೋವಿಂದ ಶ್ರೀನಿವಾಸ ಗೋವಿಂದ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ. ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ. ಸರ್ವೋ ಜನ ಸುಖಿನೋ ಭವಂತು.
ಮತ್ತೆ ಪೂಜೆ ಮಾಡ್ತಾನ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯಜ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಾನು ನನ್ನ ಮಗಳು ಪೂಜೆ ಮಾಡಿದ್ವಿ. ಅದಾದಮೇಲೆ ಹಾಲು ಕಾಯಿಸಿಟ್ಟಿದ್ವಿ, ಒಬ್ಬಟ್ಟು ಎಲ್ಲ ಅಡುಗೆನ ರೆಡಿ ಮಾಡಿಟ್ಟಿದ್ವಿ. ಅಣ್ಣ, ನಾವು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲ ಜೊತೇಲಿ ಕುತ್ಕೊಂಡು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. Thank you for watching.